ನಮಸ್ಕಾರ ಎಲ್ಲರಿಗೂ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ಕ್ಯಾರೆಟ್ ಹಲ್ವ ಮಾಡೋದು ಅಂತ ತೊಗೊಂಡಿದ್ದೀನಿ. ಒಂದು ಕೆ ಜಿ ಕ್ಯಾರೆಟ್ ತೊಗೊಂಡಿದ್ದೆ. ಚೆನ್ನಾಗಿ ತೊಳೆದ್ಬಿಟ್ಟು ವಾಶ್ ಮಾಡಿ ತುರುಮಣಿಲೆ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸಣ್ಣ ಹೋಳಿರೋದು ತೊಗೊಳ್ಳಿ, ತುರುಮಣಿ ತೊಗೊಂಡು ಈ ಥರ ತುರಿದಿಟ್ಕೊಳ್ಳಿ, ಚಿಕ್ಕ ಚಿಕ್ಕದಾಗಿ ಸಣ್ಣದಾಗಿ. ಈ ಕ್ಯಾರೆಟಿಗೆ ಏನೇನು ಬೇಕಂತ ನೋಡ್ಕೊಳ್ಳುವ. ಸಕ್ಕರೆ ತೊಗೊಂಡಿದ್ದೀನಿ, ಇಲ್ಲಿ ತುಪ್ಪ ತೊಗೊಂಡಿದ್ದೀನಿ, ಹಾಲು ತೊಗೊಂಡಿದ್ದೀನಿ, ಮತ್ತು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ. ಅದಕ್ಕಿಂತ ಮೊದಲು ನನ್ನ ಚಾನಲ್ ಯಾರ್ಯಾರೆಲ್ಲ ನೋಡ್ಕೊತಿದ್ದೀರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಇಟ್ಟು ಅದಕ್ಕೆ ತುಪ್ಪ ಹಾಕ್ಕೊಳ್ಳುವ. ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ತೀನಿ. ಕ್ಯಾರೆಟ್ ಫ್ರೈ ಮಾಡಲಿಕ್ಕೆ ಆಗ್ತದೆ, ಗೋಡಂಬಿ ದ್ರಾಕ್ಷಿ ಎಲ್ಲ ಹುರಿಲಿಕ್ಕೆ ಸಹ ಆಗ್ತದೆ. ಈಗ ಅದು ಕರಗಿದೆ, ಗೋಡಂಬಿ ಹಾಕ್ಕೊಳ್ಳುವ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳುವ. ಗೋಡಂಬಿ ಬಾದಾಮಿ ಫ್ರೈ ಮಾಡ್ಕೊಂಡು ಕಡೆಗೆ ತೊಕ್ಕೊಂಡು ಕ್ಯಾರೆಟ್ ಎಲ್ಲ ಆಮೇಲೆ ಫ್ರೈ ಮಾಡು. ಸ್ವಲ್ಪ ಬಣ್ಣ ತಿರುಗೋ ತನಕ ಫ್ರೈ ಮಾಡು. ಸ್ವಲ್ಪ ಫ್ರೈ ಆಗುವಾಗ ದ್ರಾಕ್ಷಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೆಂದು ತನಕ ಫ್ರೈ ಮಾಡು. ಬಣ್ಣ ತಿರುಗಬೇಕು, ಕಲರ್ ಚೇಂಜ್ ಆಗಬೇಕು. ಅಲ್ಲೇ ತನಕ ಫ್ರೈ ಮಾಡಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳುವ. ಫ್ರೈ ಆಗಿದೆ, ತಗೊಳ್ಳುವ ಒಂದು ಪ್ಲೇಟಲ್ಲಿ ಅದನ್ನು. ಈಗ ಬಟ್ಟೆಗೆ ತೆಗೆದಾಯಿತು. ಈ ಕ್ಯಾರೆಟ್ ಹಾಕೊಳ್ಳುವ. ಇಲ್ಲಿ ಅಳದು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕಲಿಕ್ಕೆ ಸುಲಭ ಆಗ್ತದೆ. ಆಮೇಲೆ ಎಷ್ಟು ಕಪ್ ಆಗ್ತದೆ ನೋಡಿಕೊಂಡು ಮೆಜರ್ಮೆಂಟ್ ಮಾಡಿ ಹಾಕ್ಕೊಳ್ಳುವ. ನೀವು ಈ ಥರ ಕಪ್ಪಿಲ್ಲ ಅಂದರೆ ಮನೆಯಲ್ಲಿ ಯಾವುದಾದ್ರೂ ಬಟ್ಲ ಲೋಟು ತಗೊಂಡು ಅಳತೆ ಮಾಡಿ ಹಾಕ್ಕೊಬೋದು. ಎಷ್ಟು ಕಪ್ ಆಗ್ತದೆ ನೋಡುವ. ಐದು ಮುಕ್ಕಾಲು ಕಪ್ ಆಗಿದೆ ನೋಡಿ ನಮಗೆ. ಐದು ಕಪ್ ಹಾಕಿದ್ದೀನಿ ಇದರಲ್ಲಿ. ಇದು ಒಂದು ಮುಕ್ಕಾಲು ಕಪ್ಪು. ಚೆನ್ನಾಗಿ ಹುರ್ಕೊಳ್ಳುವ, ಫ್ರೈ ಮಾಡುವ. ಮಧ್ಯಮ ಉರಿಟ್ಕೊಳ್ಬೇಕು, ಉರಿ ಫಾಸ್ಟಲ್ಲಿ ಅಲ್ಲ, ಮಧ್ಯಮ ಉರಿಟ್ಕೊಂಡು ಚೆನ್ನಾಗಿ ಇದು ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಿದರೆ ಆಮೇಲೆ ಹಾಲು ಹಾಕಿ ಮಿಕ್ಸ್ ಮಾಡು. ಈ ಥರ ಫ್ರೈ ಮಾಡ್ತಾನೆ ಇರಬೇಕು, ಕೈ ಆಡಿಸ್ತಾನೆ. ಕೈ ಬಿಟ್ಟರೆ ಮತ್ತೆ ತಳ ಹಿಡಿತದೆ. ಈ ಥರ ಕೈ ಆಡಿಸ್ತಾ ಹಸಿ ಸ್ಮೆಲ್ ಹೋಗುವವರೆಗೆ ನೋಡಿ ಯಾವ ಥರ ಕಲರ್ ಬಂದಿದೆ. ಆಗಲೇ ಯಾವ ಕಲರ್ ಇತ್ತು, ಈಗ ಯಾವ ಕಲರ್ ಆಗಿದೆ. ನಾನು ಒಂದು ಎರಡು ನಿಮಿಷ ಹುರಿದಿದ್ದೀನಿ ಅಷ್ಟೇ, ಫ್ರೈ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಹಾಲು ಸೇರಿಸಿ ಸಕ್ಕರೆ ಸೇರಿಸು. ಇಷ್ಟು ಫ್ರೈ ಆಗಿದೆ, ಇನ್ನು ಸಾಕು. ಒಂದು ಮೂರು ನಿಮಿಷ ಫ್ರೈ ಮಾಡಿದ್ದೀನಿ ನಾನು ನೋಡಿ. ಇನ್ನು ಹಾಲು ಹಾಕ್ಕೊಳ್ಳುವ. ಕಪ್ ಅಳತೆಯಲ್ಲಿ ಒಂದು ಅರ್ಧ ಲೀಟ್ರ್ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಕಪ್ಪು, ಎರಡು ಕಪ್ಪು, ಎರಡು ಕಪ್ ಹಾಲು ಹಾಕಿದ್ದೀನಿ. ಐದು ಮುಕ್ಕಾಲು ಕಪ್ಪು ಕ್ಯಾರೆಟ್ ಉಂಟು, ಎರಡು ಕಪ್ಪು ಹಾಲು ಹಾಕಿದ್ದೀನಿ. ಒಂದು ಎರಡೂವರೆ ಕಪ್ ಸಕ್ಕರೆ ಹಾಕ್ಕೊಳ್ಳುವ. ಸಿಹಿ ಜಾಸ್ತಿ ತಿನ್ನೋರಿದ್ದರೆ ಮೂರು ಕಪ್ಪು ಹಾಕ್ಕೋಬೋದು, ಸಿಹಿ ಕಡಿಮೆ ತಿನ್ನೋರಿದ್ದರೆ ಎರಡು ಕಪ್ಪು ಕೂಡ ಹಾಕ್ಕೋಬೋದು, ಚೆನ್ನಾಗಿರ್ತದೆ. ನಾನು ಎರಡೂವರೆ ಕಪ್ಪು ಸಕ್ಕರೆ ಹಾಕ್ತಾಯಿದ್ದೀನಿ. ಈಗ ಇದು ಕುದೀಲಿ.
ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪು, ಎರಡು ಕಪ್ಪು, ಎರಡು ಕಪ್ ಹಾಕಿದ್ದೀನಿ ನಾನು, ಸಾಕು. ಜಾಸ್ತಿ ಸ್ವೀಟ್ ಆದರೆ ಮತ್ತೆ ತಿನ್ನಲಿಕ್ಕೆ ಆಗೋದಿಲ್ಲ. ನಿಮ್ಮ ಇಚ್ಛೆ ಅನುಸಾರವಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಈಗೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದು ಡ್ರೈ ಆಗಬೇಕದು ಎಲ್ಲದು ಪಸೆ ಹೋಗಿ ಆ ಹದಕ್ಕೆ ಬರೋ ತನಕ ಮಧ್ಯಮ ಉರಿಟ್ಟು ಬಿಡದೆ ಒಂದು ಐದೈದು ನಿಮಿಷ ಮುಚ್ಚಿಟ್ಟು ಕಲಕ್ತಾ ಬೇಯಿಸ್ಕೊಳ್ಳುವ. ಅಂದರೆ ಮತ್ತೆ ಹೀಗೆ ಬಿಟ್ಟರೆ ತಳ ಹಿಡಿತದೆ. ಒಂದು ಎರಡೆರಡು ನಿಮಿಷ ಮೂರು ಮೂರು ನಿಮಿಷ ಬಿಟ್ಟು ಹೀಗೆ ಕಲಕಿ ಮತ್ತೆ ಮುಚ್ಚಿಡಿ, ಹೀಗೆ ಕಲಕಿ ಮುಚ್ಚಿಡಿ. ಈಗ ನೋಡಿ ಆಯಿತು. ನೋಡಿ ಆಗಲೇ ಅಷ್ಟಿಲ್ಲ, ಸ್ವಲ್ಪ ಕಡಿಮೆ ಆಗಿದೆ. ಇನ್ನೂ ಸಾಕು ಕುದಿಬೇಕಿದು, ಎಲ್ಲ ಪಸೆ ಹೋಗಿ ಹಲ್ವ ಹದಕ್ಕೆ ಬರಬೇಕದು. ಈಗ ಗೋಡಂಬಿ ದ್ರಾಕ್ಷಿ ಎಲ್ಲ ಫ್ರೈ ಮಾಡಿಟ್ಟಿದ್ವಲ್ಲ, ಹಾಕೊಳ್ಳುವ. ಈಗಲೇ ಹಾಕ್ಕೊಂಡ್ರೆ ಅದ್ರ ಕೂಡ ಒಟ್ಟಿಗೆ ಬೆಂದು ಅದು ಕೂಡ ತಿನ್ನಲಿಕ್ಕೆ ಒಳ್ಳೆ ರುಚಿಯಾಗಿರ್ತದೆ. ಆಮೇಲೆ ಹಾಕ್ಕೊಂಡ್ರೆ ಕರಮ್ ಕುರುಮ್ ಅಂತ ಇರ್ತದೆ. ಇದ್ರ ಕೂಡ ಹಾಕ್ಕೊಂಡ್ರೆ ಅದು ಸಹ ಇದರಷ್ಟು ಬೇಯ್ದು ಒಳ್ಳೆ ಹದ ಆಗ್ತದೆ ತಿನ್ನಲಿಕ್ಕೆ. ಈಗ ಬೇಯಲಿ ಅದು ಇನ್ನೊಂದು ಚೂರು ಎಲ್ಲ ಪಸೆ ಹೋಗಲಿ. ನೋಡಿ ಪಸೆ ಎಲ್ಲ ಹೋಗಿ ಯಾವ ಥರ ಆಗಿದೆ. ಇನ್ನೂ ಸಹ ಎಲ್ಲ ಡ್ರೈ ಆಗಬೇಕು ಅದು. ಈ ಥರ ಆಗ್ತಾ ಬಂದಾಗ ಕೈ ಬಿಡದೆ ಕಲಕಬೇಕು ಸ್ವಲ್ಪ, ಯಾಕಂದ್ರೆ ತಳ ಹಿಡಿ ಸಾಧ್ಯತೆ ಇರ್ತದೆ. ಈ ಥರ ಕೈ ಆಡಿಸ್ತಾನೆ ಅದೆಲ್ಲ ಡ್ರೈ ಆಗೋ ತನಕ ಫ್ರೈ ಮಾಡಬೇಕು, ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈ ಟೈಮಲ್ಲಿ ಒಂದು ನಾಲ್ಕು ಏಲಕ್ಕಿ ಕುಟ್ಟಿಬಿಟ್ಟು ತೊಗೊಂಡು ನುಣ್ಣಗೆ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಪರಿಮಳಕ್ಕೆ ಚೆನ್ನಾಗಿರ್ತದೆ. ಹಾಕ್ಕೊಂಡು ಮಿಕ್ಸ್ ಮಾಡುವ. ಸೈಡಿಗೆಲ್ಲ ನೋಡಿ ಇನ್ನೂ ಪಸೆ ಉಂಟು. ಈಗ ಒಂದು ಎರಡು ಸ್ಪೂನು ತುಪ್ಪ ಹಾಕ್ಕೊಳ್ತೀನಿ. ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡಿದ್ರೆ ಹಾಕಬೇಕಂತ ಏನಿಲ್ಲ, ಚೆನ್ನಾಗಿರ್ತದೆ ತುಪ್ಪ ಹಾಕಿದಷ್ಟು. ಹಲ್ವ ಅಲ್ವಾ, ಮಿಕ್ಸ್ ಮಾಡುವ. ನೋಡಿ ಈ ಥರ ಬರಬೇಕು ಹಲ್ವ. ಆಗಿದೆ ಈಗ ನೋಡಿ ಯಾವ ಥರ ಬಂದಿದೆ. ಹಾಗೆ ಬಾಯಲ್ಲಿಟ್ಟರೆ ಕರಗಿ ಹೋಗ್ತದೆ, ಅಷ್ಟು ಚೆನ್ನಾಗಾಗಿದೆ. ಈ ಹದಕ್ಕೆ ಬರೋ ತನಕ ಫ್ರೈ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಈಗ ಗ್ಯಾಸನ್ನು ಆಫ್ ಮಾಡಿಕೊಳ್ಳುವ. ಆಗಿದೆ ಇದು ನೋಡಿ ಯಾವ ಥರ ಬಂದಿದೆ, ಚೆನ್ನಾಗಿ ಬಂದಿದೆ. ತಿನ್ನ ಕೂಡ ಅಷ್ಟೇ ರುಚಿಯಾಗಿರ್ತದೆ, ಸೂಪರಾಗಿರ್ತದೆ. ನೋಡಿ ಬಟ್ಲಿಗೆ ಹಾಕಿ ಸರ್ವ್ ಮಾಡಿದ್ದೀನಿ. ಯಾವ ಥರ ಬಂದಿದೆ ಕ್ಯಾರೆಟ್ ಹಲ್ವ, ಸೂಪರಾಗಿ ಬಂದಿದೆ. ತಿಂತಾ ಇದ್ದರೆ ಹಾಗೆ ಬಾಯಲ್ಲಿಟ್ಟರೆ ಕರಗಿ ಹೋಗ್ತದೆ. ನಾನು ರುಚಿ ನೋಡಿಬಿಟ್ಟು ಹೇಳ್ತೀನಿ ನಿಮಗೆ. ನೋಡಿ ಸೂಪರಾಗಿದೆ. ಸಕ್ಕರೆ ಎಲ್ಲ ಬ್ಯಾಲೆನ್ಸ್ ಕರೆಕ್ಟಾಗಿದೆ. ಹಾಲು ಮತ್ತು ಬಾಯಲ್ಲಿಟ್ಟರೆ ಹಾಗೆ ಕರಗ್ತದೆ, ಅಷ್ಟು ಚೆನ್ನಾಗಾಗಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.